ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾ.
ಫೋನ್ ಪೇ ನಂಬರ್ ಆಯಾರ್ ಮಾಡತ್ತಾರೆ. ಹಾ, ಫೋನ್ ಪೇ ನಂಬರ್ ಬರ್ಕುರಿ ಪಟ್ ಅಂತ. ಫೋನ್ ಪೇ ನಂಬರ್ ಬರ್ಕುರಿ, ದೂರ ಇದ್ದಾರೆ ಆಯಾರ್ ಮಾಡಕ್ ಆಗ್ಲಿಕ್ಕಂತ ಫೋನ್ ಪೇ ನಂಬರ್ ಬರ್ಕುರಿ.
ಸಂಜು ಅರವಿಂಚ್ ಅವರು ಈ ಗೀತೆಯನ್ನು ಮೆಚ್ಚಿ ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಒಂಬತ್ತು ಏಳು ನಾಲ್ಕು ಮೂರು ಒಂದು ಐದು ನಾಲ್ಕು ಎರಡು ಜೀರೋ ಲಾಸ್ಟ್ ಒಂದು ಮೂರ. ಈ ನಂಬರಿಗೆ ಫೋನ್ ಪೇ ಮಾಡ್ರಿ. ಧನ್ಯವಾದಗಳು ಅಣ್ಣ. ಆಯಾರ ಸಾಜಿದ್ ಮೊರಾಬ್ ನನಗ ನೂರು ರೂಪಾಯಿ ಕೊಟ್ಟಾರ, ಧನ್ಯವಾದಗಳು ಸಲ್ಲಿಸ್ತಾ ಇದೀಗ ಜಾನಪದ ಜಾನ ಶಂಬ್ರಿ ಡಾಂಗೆಯವರ ಗಂಡಸರಿಯಲ್ಲಿ ಮೂಡಿ ಬಂದಿರತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಜಾನಪದ ಗೀತೆ ಕೇಳಿ ಆನಂದಿಸಿ ಅಂತ ಹೇಳ್ದ. ನಾಗೆ ನಿನ್ನ ಗಿಡದಾಗೆತ್ತ ಬಾರೆ ಮಾವಿನಕಾಯಿ ಜಾಡಸ್ ಜಾಡಸ. ಏ, ಏ.
Manjunath Manbhavi Karaoke
ನಾಗೆ ನಿನ್ನ ಗಿಡದಾಗೆತ್ತ ಬಾರೆ ಮಾವಿನಕಾಯಿ, ಕಲ್ಲು ಬಾಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ನಾಗೆ ನಿನ್ನ ಗಿಡದಾಗತ್ತ ಬಾರೆ ಮಾವಿನಕಾಯಿ, ಕಲ್ಲು ಬಾಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಊರ ಬಾಯಿ, ಹೆಸರ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ.
ಏ ಕಾಯಿ ನೋಡಿ ಕಲ್ಲು ಮುಗ್ದ ಹಲ್ಲು ಮುರ್ಕೋ ಬ್ಯಾಡ, ಹಿಡ್ದ ಕತ್ತಿ ಮಂಗ್ಯ ನಂಗ ಹೊಡ್ದಿ ಮಾಡ ಬ್ಯಾಡ, ಹಣ್ಣಾಗ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಓಹೋ ಹಣ್ಣಾಗ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
ಬರ್ರಿ, ಮುಗಿದು ಬರ್ರಿ. ಮಾವಿನಕಾಯಿ ತಿಟ್ಟು ವಾಸೆಯಾಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಹೌದಾ? ಹಣ್ಣು ಕಾಯಿ ಸುಖ ಬರತೈತಿ, ಹಸಿ ಮಾವಿನಕಾಯಿ ಕೊಯ್ದ ಏನ ಮಾಡ್ತಿ?
ಮಾವಿನಕಾಯಿ ಹೋಳ ಮಾಡೇನ, ಅರಿಶಿನ ಪುಡಿ ಉಪ್ಪ ಹಾಕಿ ಇಡತನ.
ಉಪ್ಪಿನಕಾಯಿ ಹಾಕತನ ವರ್ಷ ಪೂರ ತಿನ್ನತನ.
ಕಾಯಿ ನೋಡಿ ಕಲ್ಲು ಮುಗ್ದ ಹಲ್ಲು ಮುರ್ಕೋ ಬ್ಯಾಡ, ಹಿಡ್ದ ಕತ್ತಿ ಮಂಗ್ಯ ನಂಗ ಹೊಡ್ದಿ ಮಾಡ ಬ್ಯಾಡ, ಹಣ್ಣಾಗ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಅನ್ನುವಾಗ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
ಗಿಣಿ ಹಂಗ ಗಿಡದಾಗತ್ತಿ ಇರ್ಲಿ ನೋಡಲೇನ,
ಗಿಡದಾಗ
ಹೌದಾ?
ಹಣ್ಣು ಕಾಯಿ ರುಚಿಯ ನೋಡಿ ನೋಡಲಿ ಬಿಡಲೇನ.
ಸ್ವಲ್ಪ ದಿವಸ ಬಿಟ್ಟ ಬರೋ ಹರ್ದ ಕೊಡ್ತೇನ, ಆತರ್ಗತ ಹಚ್ಚರಂಗ ಮಾಡತೇನ.
ಬ್ಯಾರೆಯ ಹುಡುಗ ತಿಂದು ಹೋದರ, ಕಾಯಿ ತುಂದ ಗೊಟ್ಟ ಉಟ್ಟು ಓಡಿ ಹೋದರ.
ಹುಡುಗ ಹಂಗೇನಿಲ್ಲ, ನಿನಗ ಕೊಡತೇನಲ್ಲ, ಚಿಂತೆ ಮಾಡಬ್ಯಾಡ ಬಿಲ್ಕುಲ್ಲ.
ನಾಗಿ ನಿನ್ನ ಗಿಡದಾಗ ಎಷ್ಟ ಭಾರಿ ಮಾವಿನಕಾಯಿ, ಕಲ್ಲ ಒಗದ ಕೆಡವಾಲೇನ ಸಣ್ಣ ಮೀಡಿಗಾಯಿ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಏ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಇಸಬಾಯಿ.
ಕೈ ನೋಡಿ ಕಲ್ಲು ಮಗನ ಹಲ್ಲು ಮುರ್ಕೊ ಬ್ಯಾಡ, ಹಿಡ್ದಾಗ ಹತ್ತಿ ಮಂಗ್ಯ ನಂಗ ಹೊಡ್ದಿ ಮಾಡ ಬ್ಯಾಡ. ಅನ್ನುವಾಗ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಓಹೋ ಅನ್ನುವಾಗ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
ಓಕೆ, ಧನ್ಯವಾದಗಳು. Thank you, thank you so much ಅಂತ ಹೇಳ್ತಾ ಸುಜಲ್ ಪಾತ್ಯಾಪುರ ಅವರು ನನ್ನ ನೃತ್ಯವನ್ನು ಕಂಡು ನೂರು ರೂಪಾಯಿ ಕೊಟ್ರ. ಹೌದು ಕೌಜ್ಗ. ಸಂಜು ಸಂಜು ಆರಿ ಮಿಂಚಿ ಗುಪ್ತ ಕಾಣಿಕೆ ಎಷ್ಟು ಕೊಟ್ರ? ಗುಪ್ತ ಕಾಣಿಕೆ. ಹ್ಞೂ,
ಆದ್ರೆ ಕಣ್ಣಿಗೆ ಕಾಣಂಗಿಲ್ಲ ಮಮ್ಮ, ಕಣ್ಣಿಗೆ ಕಾಣದ ಗುಪ್ತ ಕಾಣಿಕೆ.
ನೀವು ಗುಪ್ತ ಕಾಣಿಕೆ ಫೋನ್ ಪೇ ಆಗಲಿಲ್ಲ ಅಂದ್ರೆ ಹೋಲ್ ಬಿಡ್ಬೇಡ. ಧನ್ಯವಾದಗಳು. ಆಗಿಲ್ಲ ಅಂದ್ರೆ ಗುಪ್ತ. ಓಕೆ, ಧನ್ಯವಾದ ಸಲ್ಲಿಸ್ತಾ. ಓಕೆ, ಇದೀಗ ವೇದಿಕೆ ಮೇಲೆ ಬಾಳು ಮಾಮ,
ಅದಾಳು.
ಬಾಳು ಮಾಮ ಬಂದಾನ, ಬಾಳು ಮಾಮ ಬಂದಾನ ಮಾವಿನ
ಈಗ ಒಂದು ಸೊಗಸಾದ ಗೀತೆ ಯಾವ್ದಪ್ಪ ಅಂದ್ರ ನಮ್ಮ ಬಾಳು ಬೆಳಗುಂದಿಯವರ ಅತ್ಯದ್ಭುತ ಸೂಪರ್ ಡೂಪರ್ ಗೀತೆ ಗೆಡ್ಡೆ ಬರತಾಳ ನೋಡ ಹೈಸ್ಕೂಲ ಬಿಟ್ಟ.
ಆ ಇಲ್ಲೈತೆ ಇಲ್ಲೈತೆ. ಓಕೆ, ಇದೀಗ ವೇದಿಕೆ ಮೇಲೆ ಒಂದು ವಿಶೇಷವಾಗಿರ್ತಕ್ಕಂಥ ಅಲ್ಲೇ ನಿಂತಾರಲ್ಲ ರಾಮದುರ್ಗದು, ವಾಪಸ್ ಊರಿಗೆ ಹೋಗುದಿಲ್ಲ ನೀ.
ಆ ಟೆಪಿಗೆ ಮಾಮ ಚಂದ ಅದಾನ.
ಯಾರು?
ಆ ಟೆಪಿಗೆ ಮಾಮ ಅದಲ್ಲ, ಚಂದ ಅದಾನ.
ಹೋಗ.
ಮಾಮ ಆಮೇಲೆ ಭೇಟಿಯಾಗ ಮುಗಿದ್ಮ್ಯಾಗ. Love you.
Okay bye.
Ready. ಹಂಗ ಲಕ್ಷ್ಮೀ ನಗರದಾಗ ಇದೆ ರಾಮದುರ್ಗದಾಗ, ಒಂದ್ ನಿಮಿಷ, ಇದ ರಾಮದುರ್ಗದಾಗ ಲಕ್ಷ್ಮೀ ನಗರದಾಗ ನಮ್ಮ ಸಾಹಿತ್ಯಕಾರ ಆದಂತ ಡಿ ಜೆ ಮಾಂತು ಅವರು ಮೊನ್ನೆ ಒಂದು ಹೊಸ ಸ್ಟುಡಿಯೋ ಓಪನಿಂಗ್ ಮಾಡ್ಯಾರ, ರಾಯಲ್ ರೆಕಾರ್ಡಿಂಗ್ ಸ್ಟುಡಿಯೋ ಅಂತೇಳಿ.
ವೆಂಕಟೇಶ್ ಮಾಮ.
ಯಾರಿಗೆ ಆ, ಆ, ಅವಕಾಶಗಳಿಗೆ ಹುಡುಕ್ತಾ ಇದ್ದೀರಿ, ನೆಕ್ಸ್ಟ್ ಸ್ಟುಡಿಯೋದಾಗ ಹೋಗಿ ಹಾಡ್ಬೇಕು ಅನ್ಕೊಂಡು ಇನ್ನೂ ಎಷ್ಟು ಜನ ಗಾಯಕರಾಗ್ಬೇಕನ್ನೋ ಆಸೆ ಇಟ್ಕೊಂಡ್ರಿ, ಒಳ್ಳೆ ಇದಕ್ಕಾಗಿ ಉಪಯೋಗ ಮಾಡ್ಕೊಡ್ರಿ ಅಂತ ಕೇಳ್ಕೊತೀನಿ. ರೆಡಿ.
ಅದೇ ರೀತಿ ನನ್ನ ಒಂದು ಶೈರಿ ಹೇಳಕ್ಕಂತೇಳಿ ಐದುನೂರು ರೂಪಾಯಿ ನಮಗ ಕಾಣಿಕೆಯನ್ನ ನೀಡಿದಾರ. ಸೊ ಮುಂದಿನ ಹಾಡ ಹಾಡೋರು ಬಾಳು ರಾಟಿ ಅವರಲ್ಲ, ಬಾಳು ಬೆಳಗುಂದಿ ಅವರು. ಸೊ ಅದಕ್ಕೆ ಹೇಳ್ತಿರ್ತಾರ, ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ, ಹುಡುಗಿ ನಕ್ಕದ್ರಣ ಚಂದ. ಹಕ್ಕಿ ಹಾರಿದ್ರಣ ಚಂದ, ಚುಕ್ಕಿ ಮಿಣಿಗಿದ್ರಣ ಚಂದ, ಹುಡುಗಿ ನಕ್ಕದ್ರಣ ಚಂದ. ಆ ಹುಡುಗಿ ನೆನಪಿನಾಗ ನೈಂಟಿ ಕುಡ್ದು ಉಪ್ಪಿನಕಾಯಿ ನಕ್ಕಿದ್ರ ಅದಕ್ಕಿಂತ ಬಲ ಚಂದ ಗೆಳತಿ, ಅದಕ್ಕಿಂತ ಬಲ ಚಂದ. ಸೊ ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಬಾಳು ರಾಟಿ ಅನ್ನೋರಿಗೆ ಬರ್ಲಿ ಜೋರಾದ ಚಪ್ಪಾಳೆ ಅಂತ ಹೇಳ್ತಾ ಈಗ ಬಾಳು ಬೆಳಗುಂದಿ ಅವರಿಂದ ಒಂದು ಸೊಗಸಾದ ಗೀತೆ.
ರೆಡಿ.
ಉಮ್ರಾನಿ ಉಮ್ರಾನಿ ಉಮ್ರಾನಿ.